ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಈ ಕೂಷ್ಮಾಂಡ ದೇವಿ ನಮಗೆ ಜ್ಞಾನವನ್ನು ವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಈ ಕೂಷ್ಮಾಂಡ ದೇವಿಯನ್ನು ಹೇಗೆ ಆರಾಧನೆ ಮಾಡ್ಕೋಬೇಕು, ಮಂತ್ರ ಯಾವ್ದು ಹೇಳಬೇಕು, ಭಾಳ ವಿಶೇಷವಾಗಿ ಈ ದಿನ ಸಾಧ್ಯವಾದಷ್ಟು blue or white, royal blue ಅಂತ ಕರೆದು ತಾಯಿಗೆ ಕಳಸ ಸ್ಥಾಪನೆ ಮಾಡಬೇಕಾದ್ರೆ ಬ್ಲೌಸ್ ಪೀಸನ್ನು ತಾವು ಬ್ಲೂ ಆಗಿ ಹಾಕ್ಕೊಳ್ತಕ್ಕಂಥದ್ದು ಮಾಡಿ. ತಾವು ಕೂಡ ಬ್ಲೂ ವಿಯರ್ ಮಾಡಿ, ರಾಯಲ್ ಬ್ಲೂ ಅಂತ ಕೂಡ ಕರೆದ್ವಿ. ಭಾಳ ವಿಶೇಷತೆ, ತಾಯಿಯನ್ನು ಮಲ್ಲಿಗೆ ಪುಷ್ಪಗಳಿಂದ ಆರಾಧನೆಯನ್ನು ಮಾಡಿ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ. ಓಂ ರೀಂ ಕೂಷ್ಮಾಂಡೈ ಜಗತ್ ಪ್ರಸ್ತುತ್ಯೈ ನಮಃ, ಓಂ ರೀಂ ಕೂಷ್ಮಾಂಡೈ ಜಗತ್ ಪ್ರಸ್ತುತ್ಯೈ ನಮಃ ನೂರ ಎಂಟು ಬಾರಿ ಈ ಮಂತ್ರದಿಂದ ತಾಯಿಗೆ ಅರ್ಚನೆಯನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಜ್ಞಾನವೃದ್ಧಿ, ಸಂತಾನದಲ್ಲಿ ಸಮಸ್ಯೆ ಇತ್ತು ಮ್ಯಾಕ್ಸಿಮಮ್ ಈ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ತಾಯಿಯ ಶಕ್ತಿ ಕೂಡ ಆಗುತ್ತೆ. ಆ ಕೂಷ್ಮಾಂಡ ದೇವಿ ಜ್ಞಾನವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರ್ತದೆ.